ಕಳೆದ ಹನ್ನೊಂದು ವರ್ಷದಿಂದ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಇನ್ನೂರು ಗ್ರಾಮದಲ್ಲಿರುವ ಐವತ್ತೇಳು ಸಾವಿರಕ್ಕೂ ಅಧಿಕ ಜೀವನ ಮಧುರ ಪಾಲಿಸಿದಾರರು ಎಲ್ಐಸಿ ಕಟ್ಟಿರುವ ಎಲ್ಲಾ ಹಣವನ್ನು ಕಳೆದುಕೊಂಡು ಇಂದಿಗೂ ನ್ಯಾಯದಿಂದ ವಂಚಿತರಾಗಿದ್ದಾರೆ ಎಂದು ಮಾನವ ಹಕ್ಕುಗಳ ಪ್ರತಿಷ್ಠಾಪನಾ ಅಧ್ಯಕ್ಷ ರವೀಂದ್ರನಾಥ್ ಶಾನುಭಾಗ್ ಹೇಳಿದರು. ಉಡುಪಿ ವೈಕುಂಠ ಬಾಳಿಗ ಕಾನೂನು ಕಾಲೇಜಿನ ಸಭಾಂಗಣದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಆರು ವರ್ಷಗಳಿಂದ ಈ ಪ್ರಕರಣವು ಕರ್ನಾಟಕ ರಾಜ್ಯ ಬಳಕೆದಾರರ ಆಯೋಗದಲ್ಲಿ ತನಿಖೆಗೆ ಬಾಕಿ ಉಳಿದಿದೆ. ಮೊದಲು ಮೂರು ವರ್ಷ ಕೋವಿಡ್ ಕಾರಣದಿಂದ ಬಾಕಿ ಉಳಿದಿತ್ತು. ಆ ಬಳಿಕ ಹಿಂದೆ ಬಾಕಿ ಉಳಿದಿದ್ದ ಪ್ರಕರಣಗಳ ವಿಲೇವಾರಿ ಮಾಡಲಾಗ್ತಾ ಇದೆ ಎಂದು ಹೇಳಿದ್ರು. ಆದರೆ ಈಗ ಬಳಕೆದಾರರ ನ್ಯಾಯಾಲಯದ ಪೀಠಕ್ಕೆ ಅಧ್ಯಕ್ಷರೇ ಇಲ್ಲದೆ ಎಲ್ಲಾ ಪ್ರಕರಣಗಳು ಬಾಕಿ ಉಳಿದಿದೆ. ಇದನ್ನ ಸರ್ಕಾರದ ಗಮನಕ್ಕೂ ತಂದಿದ್ದೇವೆ, ಸಂಬಂಧಪಟ್ಟ ಸಚಿವಾಲಯಕ್ಕೂ ತಿಳಿಸಿದ್ದೇವೆ. ಆದರೆ ಇವರಿಗೆ ನ್ಯಾಯ ಸಿಕ್ಕಿಲ್ಲ. ಲಕ್ಷಾಂತರ ಬಳಕೆದಾರರು ಇವತ್ತು ಅಥವಾ ನಾಳೆ ನ್ಯಾಯ ಸಿಗುತ್ತದೆ ಅಂತ ಕಾಯುತ್ತಿದ್ದಾರೆ ಎಂದರು. ಹೀಗಾಗಿ ಅವರಿಗೆ ಈವರೆಗೂ ನ್ಯಾಯ ಸಿಗದಿರುವಾಗ ಬಳಕೆದಾರರ ದಿನಾಚರಣೆ ಮಾಡುವುದರಲ್ಲಿ ಅರ್ಥವಿಲ್ಲ. ಬಳಕೆದಾರರ ಜಿಲ್ಲಾ ನ್ಯಾಯಾಲಯ ಹಾಗೂ ರಾಜ್ಯ ನ್ಯಾಯಾಲಯಕ್ಕೆ ನ್ಯಾಯಾಧೀಶರನ್ನ ನೇಮಕ ಮಾಡಬೇಕು. ಆ ಮೂಲಕ ಬಾಕಿ ಉಳಿದಿರುವ ಪ್ರಕರಣಗಳನ್ನು ತ್ವರಿತಗತಿಯಲ್ಲಿ ಇತ್ಯರ್ಥ ಮಾಡಬೇಕು ಎಂದು ಅವರು ಆಗ್ರಹಿಸಿದರು.
ಜೀವನ್ ಮಧುರ ಪಾಲಿಸಿದಾರರು ಅಂದರೆ ಅದು ಎಲ್ ಐ ಸಿಯಿಂದ ಕೊಟ್ಟ ಪಾಲಿಸಿ, ತಮ್ಮ ಎಲ್ಲ ಹಣವನ್ನು ಕಳೆದುಕೊಂಡು, ತಾವು ಎಲ್ ಐ ಸಿಗೆ ಕಟ್ಟಿರುವ ಎಲ್ಲ ಹಣವನ್ನು ಕಳೆದುಕೊಂಡು ಇವತ್ತಿನವರೆಗೂ ನ್ಯಾಯ ವಂಚಿತರಾಗಿದ್ದಾರೆ. ಕಳೆದ ಆರು ವರ್ಷಗಳಿಂದ ಕರ್ನಾಟಕ ರಾಜ್ಯ ಬಳಕೆದಾರರ ಆಯೋಗದಲ್ಲಿ ಅದು ಇನ್ನೂ ಸಹ ತನಿಖೆಗೆ ಬಾಕಿ ಉಳಿದಿದೆ. ಮೊದಲು ಮೂರು ವರ್ಷ ಕೋವಿಡ್ನಿಂದಾಗಿ ಬಾಕಿ ಉಳಿದಿದೆ ಅಂತ ಆಯಿತು. ಅದರ ನಂತರ ಬಾಕಿ ಹಿಂದೆ ಉಳಿದಿದ್ದನ್ನು ನಾವು ಕವರ್ ಮಾಡಲಿಕ್ಕೆ ನೋಡ್ತಾ ಇದ್ದೀವಿ ಅಂತ ಆಯಿತು. ಈಗ ಆ ಪೀಠಕ್ಕೆ ಅಧ್ಯಕ್ಷರೇ ಇಲ್ಲದೆ ಎಲ್ಲ ಪ್ರಕರಣಗಳು ಬಾಕಿ ಉಳಿದಿವೆ. ಇದನ್ನು ನಾವು ಸರ್ಕಾರದ ಗಮನಕ್ಕೂ ತಂದಿದ್ದೀವಿ, ಸಂಬಂಧಪಟ್ಟ ಸಚಿವಾಲಯಕ್ಕೂ ತಿಳಿಸಿದ್ದೀವಿ. ಲಕ್ಷಾಂತರ ಬಳಕೆದಾರರ ಬಳಕೆದಾರರು ಇವತ್ತಿನೂ ಕಾಯ್ತಾ ಇದ್ದಾರೆ, ನ್ಯಾಯ ಸಿಗ್ ಇವತ್ತು ಸಿಗುತ್ತದೆ, ನಾಳೆ ಸಿಗ್ತದೆ ಅಂತ ಕಾಯ್ತಾ ಇದ್ದಾರೆ.